ದಿನಾಂಕ ಡಿಸೆಂಬರ್ 16, 2023 ರಂದು ಅರಳು ವಿಶೇಷ ಅಗತ್ಯತೆಯುಳ್ಳ ಬುದ್ಧಿಮಾಂದ್ಯ ಮಕ್ಕಳ ವಸತಿರಹಿತ ಶಾಲೆ ಲಕ್ಷ್ಮೇಶ್ವರ ಹಾಗೂ ರೈಸ್ ಬಯೋನಿಕ್ಷ ಬೆಂಗಳೂರು ಇವರ ಸಹಯೋಗದೊಂದಿಗೆ ವಿಕಲಚೇತನರಿಗೆ ಉಚಿತ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಡಾಕ್ಟರ್ ಚಂದ್ರು ಲಮಾಣಿ ಮಾನ್ಯ ಜನಪ್ರಿಯ ಶಾಸಕರು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎಸ್ ಡಿ ಹೊಸಮನಿ ಅಧ್ಯಕ್ಷರು ಅರಳು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ಲಕ್ಷ್ಮೇಶ್ವರ, ಮುಖ್ಯ ಅತಿಥಿಗಳಾಗಿ ಶ್ರೀ ಗಂಗಣ ಮಹಾಂತಶೆಟ್ಟರ ಮಾಜಿ ಶಾಸಕರು ಶಿರಹಟ್ಟಿ, ಶ್ರೀ ಜಿಎಸ್ ಗಡ್ಡದೇವರಮಠ ಮಾಜಿ ಶಾಸಕರು ಶಿರಹಟ್ಟಿ, ಶ್ರೀ ಮಹೇಶ ಹೊಗೆಸೊಪ್ಪಿನ ಪುರಸಭೆ ಸದಸ್ಯರು ಲಕ್ಷ್ಮೇಶ್ವರ, ಶ್ರೀ ಪ್ರವೀಣ ಬಾಳಿಕಾಯಿ ಪುರಸಭೆ ಸದಸ್ಯರು ಲಕ್ಷ್ಮೇಶ್ವರ, ಡಾಕ್ಟರ್ ನಾಗರಾಜ ವಾಲಿ ವೈದ್ಯರು ಲಕ್ಷ್ಮೇಶ್ವರ, ಶ್ರೀ ಶಂಕರಣ ಗೊರವರ ನಿರ್ದೇಶಕರು ಶ್ರೀ ಸೋಮೇಶ್ವರ ರೈತರ ಸಹಕಾರಿ ನೂಲಿನ ಗಿರಣಿ ರೈಸ್ ಬಯೋನಿಕ್ಸ ವತಿಯಿಂದ ಆಗಮಿಸಿದ ಸುರೇಶ ಸರ್ ಡಿಡಿಆರ್ಸಿ ಗದಗ, ಕಾರ್ಯಕ್ರಮ ಸಂಯೋಜಕಾದ ಶ್ರೀ ಪ್ರಕಾಶ ಗಾಣಿಗೇರ ಸರ್, ಶಾಂತಿಧಾಮ ವೃದ್ಧಾಶ್ರಮದ ಅಧ್ಯಕ್ಷರಾದ ಪ್ರಕಾಶ ಉಪನಾಳ, ಮುದ್ದು ಮಕ್ಕಳು, ಪಾಲಕರು, ಪುರಸಭೆಯ ಸದಸ್ಯರು, ಎಲ್ಲ ಸಂಘ ಸಂಸ್ಥೆಯವರು, ಎಂಆರ್ಡಬ್ಲ್ಯೂ, ಯುಆರ್ಡಬ್ಲ್ಯೂ, ಎಲ್ಲ ವಿಆರ್ಸಡಬ್ಲ್ಯೂ ಹಾಜರಿದ್ದರು. ಒಟ್ಟು 29 ಗ್ರಾಮಗಳಿಂದ 64 ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನು ವಿತರಿಸಲಾಯಿತು. ಪ್ರಾಸ್ತಾವಿಕವಾಗಿ ಶ್ರೀಮತಿ ನೀಲಮ್ಮ ದಾಸಪ್ಪನವರ ಮಾತನಾಡಿ, 18 ವರ್ಷದ ಕೆಳಗಿನ 100ಕ್ಕೂ ಹೆಚ್ಚು ಮೆದುಳುವಾತ್ಮ ಬಹುವಿಧ ವಿಕಲ ದೈಹಿಕ ನ್ಯೂನ್ಯತೆ ಹೊಂದಿದ ವಿಕಲಚೇತನರ ಅವಶ್ಯಕತೆ ಆಧಾರಿತ ಸಾಧನ ಸಲಕರಣೆಗಳ ತಪಾಸಣಾ ಶಿಬಿರವನ್ನು ನವೆಂಬರ್ 5 ರಂದು ಹಮ್ಮಿಕೊಳ್ಳಲಾಗಿತ್ತು. 32 ಗ್ರಾಮಗಳಿಂದ ವಿಶೇಷ ಮಕ್ಕಳು ಆಗಮಿಸಿದ್ದು, ಸ್ವತಂತ್ರವಾಗಿ ನಡೆದಾಡಲು, ಕುಳಿತುಕೊಳ್ಳಲು ಅಗತ್ಯವಾದ ಸ್ಪ್ಲಿಂಟ್ಸ್, ಕ್ಯಾಲಿಪರ್, ಎಎಪೋ, ಗೇಟರ್ಸ, ರೊಲೆಟರ, ಸ್ಪೆಷಲ್ ಚೇರ್ ಅಗತ್ಯ ಸಾಧನ ಸಲಕರಣೆಗಳ ತಪಾಸಣೆ ಮಾಡಲಾಗಿತ್ತು. ಇಂದು ತಾಲ್ಲೂಕಿನ 32 ಗ್ರಾಮಗಳಿಂದ ಒಟ್ಟು 64 ಬಡ ವಿಶೇಷ ಮಕ್ಕಳಿಗೆ ಅಗತ್ಯವಾದ ವರ್ಷಗಳಿಂದ ಅರಳು ವಿಶೇಷ ಮಕ್ಕಳ ಶಾಲೆಯಲ್ಲಿ ಉಚಿತವಾಗಿ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೆವೆ. ಶಾಲೆಯು ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ಮಾಡುತ್ತಿದ್ದು, ಅನುದಾನಕ್ಕೆ ಒಳಪಡಿಸಲು ಕ್ರಮ ಕೈಗೊಳ್ಳುತ್ತೇನೆ ಎಂದರು. ಅದೇ ರೀತಿ ಶ್ರೀ ಗಂಗಣ್ಣ ಮಹಾಂತಶೆಟ್ಟರ ಮಾಜಿ ಶಾಸಕರು ಶಿರಹಟ್ಟಿ ಮಾತನಾಡಿ, ಸಂಸ್ಥೆಯ ಕಾರ್ಯ ಮೆಚ್ಚುವಂತದ್ದು, ಸಂಸ್ಥೆಗೆ ಶಾಲಾ ಕಟ್ಟಡದ ಅಗತ್ಯವಿದ್ದು ಶಾಲಾ ಕಟ್ಟಡಕ್ಕೆ 2 ಎಕರೆ ಜಾಗವನ್ನು ಕೊಡುವುದಾಗಿ ತಿಳಿಸಿದರು.
ನನಗೂ ಸಹಿತ ಸುಮಾರು 9 ವರ್ಷದ ಹಿಂದೆ ಈ ಶಾಲೆಯನ್ನು ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿಯೂ ಸಹಿತ ನಾನು ಇದ್ದಂಥವ.
ಅಲ್ಲದೆ ಶಾಲೆಗೆ ಯಾವತ್ತೂ ನಮ್ಮ ಸಹಾಯ ಸಹಕಾರವಿರುತ್ತದೆ ಎಂದರು. ಶ್ರೀ ಜಿ ಎಸ್ ಗಡ್ಡದೇವರಮಠ ಮಾಜಿ ಶಾಸಕರು ಶಿರಹಟ್ಟಿ ಮಾತನಾಡಿ, ಅರಳು ಶಾಲೆಯ ಕಾರ್ಯ ದೇವರ ಸೇವೆ, ಇಂತಹ ಮಕ್ಕಳ ಶಾಲೆಗೆ ನಮ್ಮಿಂದಾದ ಸಹಾಯವನ್ನು ಒದಗಿಸುತ್ತೇವೆ.
ಆದರೆ ಅವತ್ತೊಂದು ಮಾತನ್ನು ಅವ್ರಿಗೆ ಹೇಳಿದ್ದೆ, ಯಾವುದೇ ಆಗಲಿ ಸಂಘ ಇರಲಿ ಸಂಸ್ಥೆ ಇರಲಿ ಪ್ರಾರಂಭ ಮಾಡುವುದು ಸರಳ, ಆದರೆ ಅದನ್ನು ನಡೆಸಿಕೊಂಡು ಹೋಗುವುದು ಮಾತ್ರ ಬಹಳ ಕಠಿಣವಾದಂಥ ಕೆಲಸ.
ವಿಶೇಷ ಮಕ್ಕಳಿಗೆ ಶಿಕ್ಷಣ ಒದಗಿಸುತ್ತಿರುವ ಸಂಸ್ಥೆಯ ಕಾರ್ಯ ಮೆಚ್ಚುವಂತದ್ದು ಎಂದರು. ಯಾವತ್ತೂ ನಮ್ಮ ಸಹಾಯ ಸಹಕಾರ ಇರುತ್ತದೆ ಎಂದರು.
ಅದನ್ನು 9 ವರ್ಷದವರೆಗೂ ಸಹಿತ ನೀವು ಒಂದು ಒಂದು ರೂಪಾಯಿನೂ ಸಹಿತ ಇವತ್ತು ಏನು ಅನುದಾನ, ಸರ್ಕಾರದ ಅನುದಾನವಿಲ್ಲದ ನೀವು ಈ ಸಂಸ್ಥೆಯನ್ನು ನಡೆಸಿಕೊಂಡಿರಲ್ಲ, ವಿಶೇಷ ಧನ್ಯವಾದಗಳನ್ನು ಲಕ್ಷ್ಮೇಶ್ವರ ಸಂಸ್ಥೆ
ಶ್ರೀ ಪ್ರವೀಣ ಬಾಳಿಕಾಯಿ ಪುರಸಭೆ ಸದಸ್ಯರು ಮಾತನಾಡಿ, ಅರಳು ಸಂಸ್ಥೆಯು ವಿಶೇಷ ಮಕ್ಕಳಿಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ, ಅವರ ಕಾರ್ಯಕ್ಕೆ ಧನ್ಯವಾದ ತಿಳಿಸುತ್ತೇನೆ ಎಂದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಪ್ರಕಾಶ ಗಾಣಿಗೇರ ಕಾರ್ಯಕ್ರಮ ಸಂಯೋಜಕರು ಡಿಡಿಆರ್ಸಿ ಗದಗ, ವಂದನಾರ್ಪಣೆಯನ್ನು ಶ್ರೀಮತಿ ಅಕ್ಕಮ್ಮ ಕೊರದಾಳ ನೆರವೇರಿಸಿರು. ಅರಳು ವಿಶೇಷ ಶಾಲೆಯ ಎಲ್ಲ ಮಕ್ಕಳು ಸಿಬ್ಬಂದಿಯವರಾದ ಲಲಿತಾ ದಾಸಪ್ಪನವರ, ಗೌರಮ್ಮ ಹಿರೇಮಠ, ಪವನಕುಮಾರ ದಾಸಪ್ಪನವರ, ರೂಪಾ ಸಂಟಿ ಹಾಜರಿದ್ದರು.
ಮುಂದೆ ಇತ್ತಿತ್ತಲಾಗಿ ಇವತ್ತು ತಾಯಿಯರಾಗಲಿ ಇವತ್ತು ದಾಸಪ್ಪನವರಾಗಲಿ ಹೇಳಕತ್ತಿದ ಮ್ಯಾಗ ಇದರ ಸಮಸ್ಯೆಗಳು ತಿಳಿತಾ ಹೋದವು ನಮಗೆ. ಈಗ ಸಮಸ್ಯೆಗಳು ಗುಡ್ಡದ ಆಕಾರವಾಗಿದ್ದಾವೆ, ಆದರೆ ಅದನ್ನು ಬಗೆಹರಿಸುವಂಥ ಹೊಣೆ ಇವತ್ತ ನಮ್ಮ ನಿಮ್ಮೆಲ್ಲರ ಮೇಲೆ, ಲಕ್ಷ್ಮೇಶ್ವರದ ಸಮಸ್ತ ಜನತೆಯ ಮೇಲೆ ಇದೆ ಅಂತೇಳಿ ನಾನು ಭಾವಿಸ್ತಾ, ಹಿರಿಯರಾದಂಥ ಗಂಗಣ್ಣವರು ಇದಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಕ್ಷೇತ್ರ ಇರುವುದು ಕರೆನ, ಬಹುತೇಕ ಆ ಕ್ಷೇತ್ರದಲ್ಲಿ ಇಂತಿಷ್ಟು ಭೂಮಿಯನ್ನು ಕೊಡ್ತೀವಿ, ಅದಕ್ಕೆ ಕಟ್ಟಡವನ್ನು ಕಟ್ಟಿಸುವಂಥ ಸಂದರ್ಭದಲ್ಲಿ ಅನುದಾನ ಸಮೇತವಾಗಿ ಯಾವ ಪ್ರಕಾರವಾಗಿ ಸಹಾಯ ಸಹಕಾರಗಳು ನಿಮಗೆ ಬೇಕೋ ಅದನ್ನು ನೀವು ರಚಿಸ್ತೀರೋ.